ಇದೇ ತಿಂಗಳ ಏಪ್ರಿಲ್ 22ರಂದು ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಇಸ್ಲಾಮಿಕ್ ಮತಾಂಧರು ನಡೆಸಿದ ಭಯೋತ್ಪಾದಕ ದಾಳಿಯಿಂದ ಇಡೀ ಜಗತ್ತೇ ತತ್ತರವಾಗಿದೆ. ಅಮಾಯಕರನ್ನು ಬಲಿ ತೆಗೆದುಕೊಂಡ pakistan ಕ್ರೂರತ್ವಕ್ಕೆ ಜಗತ್ತಿನಾದ್ಯಂತ ಖಂಡನೆ ವ್ಯಕ್ತವಾಗಿದೆ. ಈಗ ಎಲ್ಲೆಡೆ pakistan ದ ವಿರುದ್ಧ ಭಾರೀ ಆಕ್ರೋಶ ಕೇಳಿ ಬರುತ್ತಲೇ ಇವೆ. ಭಾರತ ಇದಕ್ಕೆ ಪ್ರತೀಕಾರ ತೀರಿಸಲೇಬೇಕೆಂದು ಪಣ ತೊಟ್ಟು ನಿಂತಿದೆ. ಇದಕ್ಕಾಗಿ ಭಾರತದಲ್ಲಿ ನೆಲೆಯೂರಿರುವ ಪಾಕಿಸ್ತಾನಿಗಳನ್ನು ಮೊದಲು ಓಡಿಸಬೇಕು ಎಂದಿರುವ ಕೇಂದ್ರ ಸರ್ಕಾರವು ಈಗ ಮತ್ತೊಂದು ಮಹತ್ವದ ಹೆಜ್ಜೆ ಇಟ್ಟಿದೆ. ಈ ಮೂಲಕ ಪಾಕ್ಗೆ ಕೇಂದ್ರ ಸರ್ಕಾರ ಇನ್ನೊಂದು ಶಾಕ್ ನೀಡಿದೆ. ಆದರೆ ಇದು ಸಿನಿಮಾಗಳ ಮೂಲಕ ಹೆಚ್ಚು ಪ್ರಸಿದ್ಧಿ ಪಡೆದಿರುವ ನಟ ನಟಿಯರಲ್ಲಿ ಈಗ ಕೆಲವು pakistan ಕ್ಕೆ ಸಂಬಂಧಿಸಿದವರಾಗಿದ್ದಾರೆ. ಹೀಗಾಗಿ ಈ ಬಗ್ಗೆ ಕೇಂದ್ರ ಸರ್ಕಾರವು ಮಹತ್ವದ ಆದೇಶಗಳನ್ನು ಹೊರಡಿಸಿ ಕ್ರಮಗಳನ್ನು ಜಾರಿಗೆ ತಂದಿದೆ. ಹೌದು, ಉಗ್ರರು ನಡೆಸಿದ ದಾಳಿಯಿಂದ ಈಗ ಭಾರತದ ಗಡಿಭಾಗದಲ್ಲಿ ದಿನಕ್ಕೊಂದು ಬೆಳವಣಿಗೆಗಳು ಆಗುತ್ತಲೇ ಇವೆ. ಈ ಹೊತ್ತಲ್ಲೇ ದೇಶದೊಳಗೆ ನುಸುಳಿರುವವರ ಬಗ್ಗೆ ಒಮ್ಮೆ ಯೋಚಿಸಬೇಕಲ್ಲವೇ? ಹಾಗಾಗಿ ಈ ಕೆಲಸವೂ ನಡೆಯುತ್ತಿದೆ. ಈಗ ಈ ಹೊತ್ತಲ್ಲೇ ಇಡೀ ಜಗತ್ತಿಗೆ ಹೆಚ್ಚು ಪ್ರಭಾವ ಬೀರಿರುವ ಸೋಷಿಯಲ್ ನೆಟ್ವರ್ಕ್ ಬಗ್ಗೆ ಕೂಡ ಗಮನಹರಿಸಬೇಕಲ್ಲವೇ? ಈಗ ಈ ಪ್ರತಿಕ್ರಿಯೆಯೂ ಶುರುವಾಗಿದೆ. ಈ ವಿಧಾನವು ಸಿನಿಮಾ ನಟರಿಗೆ ಭಾರೀ ಸಂಕಟ ತರಿಸಿದೆ ಎನ್ನಬಹುದು. ಭಾರತದಲ್ಲಿ ಹನಿಯಾ ಆಮೀರ್ ಮತ್ತು ಮಹಿರಾ ಖಾನ್ ಸೇರಿದಂತೆ pakistan ದ ಹಲವಾರು ಪ್ರಸಿದ್ಧ ನಟ ನಟಿಯರ ಇನ್ಸ್ಟಾಗ್ರಾಂ ಖಾತೆಗಳನ್ನು ನಿಷ್ಕ್ರಿಯಗೊಳಿಸಲಾಗಿದೆ. ಈಗ ಭಾರತದಲ್ಲಿ ಇನ್ಸ್ಟಾಗ್ರಾಂ ಬಳಕೆದಾರರು pakistan ದ ಅನೇಕ ನಟ ನಟಿಯರ ಪ್ರೊಫೈಲ್ಗಳನ್ನು ನೋಡಲು ಸಾಧ್ಯವಾಗುತ್ತಿಲ್ಲ. ಹನಿಯಾ ಆಮೀರ್ ಅವರ ಖಾತೆಯನ್ನು ಮೊದಲು ಭಾರತದಲ್ಲಿ ಬ್ಯಾನ್ ಮಾಡಲಾಗಿದ್ದು, ಇದರ ಬೆನ್ನಲ್ಲೇ ಇನ್ನಿತರ ಕೆಲ ನಟ ನಟಿಯರ ಅಕೌಂಟ್ಗಳನ್ನು ಬ್ಯಾನ್ ಮಾಡಲಾಗಿದೆ ಎಂದು ಮಾಹಿತಿ ಬಂದಿದೆ. ಇನ್ನು ಅಚ್ಚರಿಯ ಸಂಗತಿ ಎಂದರೆ ವಫಾದ್ ಖಾನ್ ಮತ್ತು ವಹಾಜ್ ಅಲಿಯಂತಹ ಇತರ ಕೆಲವು ಜನಪ್ರಿಯ ಪಾಕಿಸ್ತಾನಿ ನಟರ ಇನ್ಸ್ಟಾಗ್ರಾಂ ಖಾತೆಗಳನ್ನು ಭಾರತದಲ್ಲಿ ಇನ್ನೂ ಬ್ಯಾನ್ ಮಾಡಲಾಗಿಲ್ಲ. ಹೀಗಾಗಿ ಅವರ ಖಾತೆಗಳು ಇನ್ಸ್ಟಾಗ್ರಾಂ ಬಳಕೆದಾರರಿಗೆ ಗೋಚರಿಸುತ್ತವೆ. ಏಪ್ರಿಲ್ 22ರ ದಾಳಿಗೆ ಪ್ರತಿಕ್ರಿಯೆಯಾಗಿ ಸರ್ಕಾರ ತೆಗೆದುಕೊಂಡ ಇತರ ಕ್ರಮಗಳ ನಂತರ ಈ ಕ್ರಮ ಕೈಗೊಳ್ಳಲಾಗಿದೆ ಎನ್ನಬಹುದು. ಇದರೊಂದಿಗೆ ಇನ್ನೂ ಪ್ರಮುಖ ಸಂಗತಿ ಎಂದರೆ ಸೆಲೆಬ್ರಿಟಿಗಳ ಇನ್ಸ್ಟಾಗ್ರಾಂ ಖಾತೆಗಳನ್ನು ಮಾತ್ರವಲ್ಲದೆ ಪ್ರಚೋದನಕಾರಿ ಮತ್ತು ಕೋಮು ಸೂಕ್ಷ್ಮ ವಿಷಯವನ್ನು ಹರಡಿದ್ದಕ್ಕಾಗಿ ಹಾಗೂ ದೇಶ, ಅದರ ಸೇನೆ ಮತ್ತು ಭದ್ರತಾ ಸಂಸ್ಥೆಗಳನ್ನು ಗುರಿಯಾಗಿಸಿಕೊಂಡು ಸುಳ್ಳು ನಿರೂಪಣೆಗಳನ್ನು ಹರಡಿದ್ದಕ್ಕಾಗಿ ಭಾರತವು 16 pakistani youtube ಚಾನೆಲ್ಗಳನ್ನು ನಿಷೇಧಿಸಿದೆ ಎಂದು ಸರ್ಕಾರಿ ಮೂಲಗಳು ತಿಳಿಸಿವೆ.
ಮಾಜಿ ಕ್ರಿಕೆಟಿಗ shoaib akhtar ನಡೆಸುತ್ತಿದ್ದ 3.5 ಮಿಲಿಯನ್ಗಿಂತಲೂ ಹೆಚ್ಚು ಚಂದಾದಾರರನ್ನು ಹೊಂದಿದ್ದ ಯೂಟ್ಯೂಬ್ ಚಾನೆಲ್ ಅನ್ನು ಸಹ ತೆಗೆದುಹಾಕಲಾಗಿದೆ ಅನ್ನೋದು ಗಮನಾರ್ಹವಾಗಿದೆ. ಇನ್ನು ಹೀಗೆ ಹಲವು ರೀತಿಯಲ್ಲಿ ಪಾಕ್ಗೆ ಭಾರತ ಏಟು ಕೊಡಲು ಸಿದ್ಧವಾಗಿದೆ ಎನ್ನಬಹುದು. ಮುಂದೆ ಈ ಎಲ್ಲ ಪ್ರಕ್ರಿಯೆಗಳು ಯಾವ ಹಂತಕ್ಕೆ ಬಂದು ತಲುಪಬಹುದು ಎಂದು ಕಾದು ನೋಡೋಣ.